Dear S S L C students, ಈ ವಿಡಿಯೋದಲ್ಲಿ ನಾವು ಸಮಾಜ ವಿಜ್ಞಾನದ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಅಂತಕ್ಕಂತಹ ಒಂದು ಫಸ್ಟ್ ಲೆಸನ್ ಏನಿದೆನೋ ಇದರ ಬಹಳ ಮುಖ್ಯವಾಗಿರ್ತಕ್ಕಂತಹ ಅಂಶಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಇಲ್ಲಿ ನಾವು ಒಂದು ಅಂಕ ಇರ್ಬೋದು, ಎರಡು ಮತ್ತು ಮೂರು ಅಂಕಗಳು ಅಥವಾ ನಾಲ್ಕು ಅಂಕಗಳ ಆ, ಪ್ರಶ್ನೆಗಳು ಯಾವ ರೀತಿ ಬರ್ತವೆ, ಯಾವೆಲ್ಲ ಪಾಯಿಂಟ್ಸ್ಗಳನ್ನು ನಾವು ಕವರ್ ಮಾಡಿ ಬರಿಬೇಕಾಗುತ್ತೆ ಅಂತಕ್ಕಂಥದ್ದನ್ನು ಇಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಬನ್ನಿ, ಫಸ್ಟ್ ಪಾಯಿಂಟನ್ನು ನೋಡೋಣ. ಯುರೋಪಿಯನ್ನರ ವ್ಯಾಪಾರದ ಹೆಬ್ಬಾಗಿಲು ಎಂದು ಕರೆಯಲ್ಪಡುತ್ತಿದ್ದ ನಗರ ಅಂತ ಕೇಳಿದ್ದಾರೆ. ಸೊ ಕಾನ್ಸ್ಟಂಟಿನೋಪಲ್ ನಗರ. ಅಂದರೆ ನೋಡಿ, ಆ, ಯಾವ ಒಂದು ನಗರವನ್ನು ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಅಂತ ಕರಿತಾ ಇದ್ರು ಅಂತ ಕೇಳಿದರೆ ಕಾನ್ಸ್ಟಂಟಿನೋಪಲ್ ನಗರ ಅಂತೇಳಿ ನೀವು ಬರೀಬೇಕಾಗುತ್ತೆ. ಇನ್ನು ಸೆಕೆಂಡ್ ಪಾಯಿಂಟ್, ಸಾವಿರದ ನಾನ್ನೂರ ಐವತ್ತ್ಮೂರರಲ್ಲಿ ಅಟೋಮನ್ ಟರ್ಕರು ಕಾನ್ಸ್ಟಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡರು. ಎಸ್, ನೆನ್ಪಿಟ್ಕೊಳ್ಳಿ, ಅಟೋಮನ್ ಟರ್ಕರು ಸಾವಿರದ ನಾನ್ನೂರ ಐವತ್ತ್ಮೂರರಲ್ಲಿ ಈ ನಗರವನ್ನು ವಶಪಡಿಸಿಕೊಳ್ತಾರೆ. ಇನ್ನು ವಾಸ್ಕೋಡ ಗಾಮನು ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದನು. ಭಾರತಕ್ಕೆ ಜಲಮಾರ್ಗವನ್ನು ಕಂಡುಹಿಡಿದವರು ಯಾರು ಅಂತ ಕೇಳಿದರೆ ವಾಸ್ಕೋಡ ಗಾಮ ಅಂತ ನೀವು ಬರಿಬೇಕಾಗುತ್ತೆ. ಇನ್ನು ವಾಸ್ಕೋಡ ಗಾಮ ಸಾವಿರದ ನಾನ್ನೂರ ತೊಂಬತ್ತೆಂಟರಲ್ಲಿ ಕೇರಳದ ಕಲ್ಲಿಕೋಟೆಗೆ ಬಂದು ತಲುಪ್ತಾನೆ. ಅಂದರೆ ಇವನು ಫಸ್ಟ್ ವಿಸಿಟ್ ಮಾಡಿದಂತಹ ಪ್ಲೇಸ್ ಈ ಒಂದು ಕೇರಳದ ಕಾಪಡ್ ಅಂತಕ್ಕಂತಹ ಒಂದು ಪ್ಲೇಸ್ ಆಗಿರುತ್ತೆ. ಜಲಮಾರ್ಗದ ಮೂಲಕ ವ್ಯಾಪಾರಕ್ಕಾಗಿ ಭಾರತಕ್ಕೆ ಮೊಟ್ಟ ಮೊದಲಿಗರಾಗಿ ಬಂದಂಥವ್ರು ಯಾರಪ್ಪ ಅಂದರೆ ಪೋರ್ಚುಗೀಸರು. ಅಂದರೆ ನಮ್ಮ ಭಾರತಕ್ಕೆ ಜಲಮಾರ್ಗದ ಮೂಲಕ ಎಂಟ್ರಿ ಕೊಟ್ಟಂತಹ ಯುರೋಪಿಯನ್ನರಲ್ಲಿ ಈ ಒಂದು ಪೋರ್ಚುಗೀಸರೇ ಮೊದಲಿಗರಾಗಿರ್ತಾರೆ. ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದವನು ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ಅಂತಕ್ಕಂಥವನು ಈ ಒಂದು ನೀಲಿ ನೀರಿನ ನೀತಿಯನ್ನು ಜಾರಿಗೆ ತಂದಿರ್ತಾನೆ. ಇನ್ನು ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಯಾರು ಅಂತ ಕೇಳಿದರೆ ಅಲ್ಬುಕರ್ಕ್ ಅಂತಕ್ಕಂಥವನು. ಸಾವಿರದ ಏಳ್ನೂರ ನಲವತ್ತೊಂದರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ತಿರುವಾಂಕೂರಿನ ಮೇಲೆ ಯುದ್ಧವನ್ನು ಸಾರುತ್ತೆ. ಭಾರತದಲ್ಲಿದ್ದ ಫ್ರೆಂಚರ ರಾಜಧಾನಿ ಯಾವುದು ಅಂತ ಕೇಳಿದರೆ ಪಾಂಡಿಚೇರಿ, ನೆನಪಿಟ್ಕೊಳ್ಳಿ. ಇನ್ನು ಮೊದಲನೇ ಕರ್ನಾಟಕ ಯುದ್ಧವನ್ನು ಕೊನೆಗಾಣಿಸಿದ ಒಪ್ಪಂದ ಎಕ್ಸ್ ಲಾ ಚಾಪೆಲ್ ಒಪ್ಪಂದ ಅಂತೇಳಿ ನೆನಪಿಟ್ಕೊಳ್ಳಿ. ಎರಡನೇ ಕರ್ನಾಟಕ ಯುದ್ಧವನ್ನು ಕೊನೆಗಾಣಿಸಿರ್ತಕ್ಕಂತಹ ಒಪ್ಪಂದ ಯಾವುದಪ್ಪ ಅಂದರೆ ಪಾಂಡಿಚೇರಿ ಒಪ್ಪಂದ. ಇಲ್ಲಿ ನೋಡಿ, ಭಾರತದಲ್ಲಿ ಫ್ರೆಂಚರ ರಾಜಧಾನಿ ಯಾವುದು ಅಂತ ಕೇಳಿದ್ರು ಕೂಡ ಪಾಂಡಿಚೇರಿ ಇದೆ. ಅದ್ರ ಜೊತೆಗೆ ಎರಡನೇ ಕರ್ನಾಟಕ ಯುದ್ಧವನ್ನು ಕೊನೆಗಾಣಿಸಿದ ಒಪ್ಪಂದ ಅಂದರೆ ಅದು ಕೂಡ ಪಾಂಡಿಚೇರಿ ಇದೆ, ನೆನ್ಪಿಟ್ಕೊಳ್ಳಿ. ಇನ್ನು ಪ್ಲಾಸಿ ಕದನ ಕದನ ನಡೆದಂತಹ ವರ್ಷ ಯಾವುದು ಅಂದರೆ ಸಾವಿರದ ಏಳ್ನೂರ ಐವತ್ತೇಳು. ಇನ್ನು ಪ್ಲಾಸಿ ಕದನಕ್ಕೆ ಆ, ಕದನ ನಡೆದದ್ದು ಸಿರಾಜ್ ಉದ್ದೌಲ್ ಮತ್ತು ಬ್ರಿಟಿಷರ ಮಧ್ಯೆ. ಯಾರ ಮಧ್ಯೆ ಈ ಒಂದು ಪ್ಲಾಸಿ ಕದನ ನಡೀತಪ್ಪ ಅಂದ್ರೆ ಸಿರಾಜ್ ಉದ್ದೌಲ್ ಮತ್ತು ಬ್ರಿಟಿಷರ ಮಧ್ಯೆ. ಇನ್ನು ಬಕ್ಸಾರ್ ಕದನ ಯಾವ ವರ್ಷ ನಡೀತು ಅಂತ ಕೇಳಿದ್ರೆ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ. ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ನೀಡಿದವರು ಯಾರು ಅಂತ ಕೇಳಿದ್ರೆ ಅದು ಎರಡನೇ ಶಾ ಆಲಂ ಆಗಿರ್ತಾನೆ. ಇನ್ನು ಭೂಕಂದಾಯ ವಸೂಲಿ ಮಾಡುವ ಹಕ್ಕನ್ನು ದಿವಾನಿ ಹಕ್ಕು ಅಂತೇಳಿ ಕರೀತಾರೆ. ದಿವಾನಿ ಹಕ್ಕು ಎಂದರೇನು ಅಂತೇಳಿ ಒಂದು ಮಾರ್ಕ್ಸ್ಗೆ ಕೇಳಿದರೆ ಭೂ ಕಂದಾಯವನ್ನು ವಸೂಲಿ ಮಾಡುವ ಹಕ್ಕು ಅಂತ ನೀವು ಬರಿಬೇಕಾಗುತ್ತೆ. ಇನ್ನು ಬಂಗಾಳದಲ್ಲಿ ದ್ವಿ ಸರ್ಕಾರ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂದರೆ ರಾಬರ್ಟ್ ಕ್ಲೈವ್.
ಇವೆಲ್ಲ ಇಂಪಾರ್ಟೆಂಟ್ ಒನ್ ಮಾರ್ಕ್ಸ್ ಕ್ವಶನ್ಸ್ಗಳಾಗಿದ್ದಾವೆ. ಇನ್ನು ಎರಡು ಅಥವಾ ಮೂರು ಅಥವಾ ನಾಲ್ಕು ಅಂಕಗಳಿಗೆ ಸಂಬಂಧಪಟ್ಟಂತೆ ಕೇಳಬಹುದಾದಂತಹ ಪ್ರಶ್ನೆಗಳನ್ನು ಇಲ್ಲಿ ಡಿಸ್ಕಷನ್ ಮಾಡೋಣ. ಮೊದಲನೇದಾಗಿ ನೋಡಿ, ಮಧ್ಯಕಾಲೀನ ಭಾರತ ಮತ್ತು ಯುರೋಪ್ ನಡುವೆ ವ್ಯಾಪಾರ ಹೇಗೆ ನಡೆಯುತ್ತಿತ್ತು ಅಂತ ಕೇಳಲಾಗಿದೆ. ಸೊ ಭಾರತ ಮತ್ತು ಯುರೋಪ್ ಮಧ್ಯೆ ಯಾವ ರೀತಿ ಮಧ್ಯಕಾಲದಲ್ಲಿ ವ್ಯಾಪಾರ ನಡೀತಾ ಇತ್ತು ಅನ್ನಲಿಕ್ಕೆ ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳಿದ್ದಾವೆ. ಮೊದಲನೇ ನೋಡಿ, ಏಷ್ಯಾದ ಸರಕುಗಳನ್ನ ಅರಬ್ ವರ್ತಕರು ಏನ್ ಮಾಡ್ತಾ ಇದ್ರು ಅಂದ್ರೆ ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದಂತಹ ಕಾನ್ಸ್ಟಂಟಿನೋಪಲ್ ನಗರಕ್ಕೆ ತಲುಪಿಸ್ತಾ ಇದ್ರು. ಅಂದ್ರೆ ಅರಬ್ ವರ್ತಕರು ಏನಿದ್ರು ಇವರು ನಮ್ಮ ದೇಶದ ಸರಕುಗಳನ್ನ ಕಾನ್ಸ್ಟಂಟಿನೋಪಲ್ ನಗರಕ್ಕೆ ತಲುಪಿಸ್ತಾ ಇದ್ರು. ಅಲ್ಲಿಂದ ಈ ಒಂದು ಇಟಲಿಯ ವರ್ತಕರಿದ್ರು, ಅಂದ್ರೆ ಯುರೋಪಿನ ಇಟಲಿಯ ವರ್ತಕರು ಅವುಗಳನ್ನ ಪರ್ಚೇಸ್ ಮಾಡಿಕೊಂಡು ಯುರೋಪಿನ ದೇಶಗಳಲ್ಲಿ ಮಾರ್ತಾ ಇದ್ರು. ಇನ್ನು ಸೆಕೆಂಡ್ ಕ್ವಶನ್, ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದಂತಹ ಅಂಶಗಳು ಯಾವುವು ಅಂತ ಕೇಳಲಾಗಿದೆ. ಕಾನ್ಸ್ಟಂಟಿನೋಪಲ್ ನಗರವನ್ನ ಏನು ಅಟೋಮನ್ ಟರ್ಕರು ವಶಪಡಿಸ್ಕೊಳ್ತಾರೋ ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪಾಯಿಂಟ್ ಆಗಿದೆ ಈ ಒಂದು ಹೊಸ ಜಲಮಾರ್ಗವನ್ನ ಭಾರತಕ್ಕೆ ಕಂಡುಹಿಡಿಯಲು. ಇನ್ನು ಮತ್ತೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಇಟಲಿಯ ವರ್ತಕರ ಏಕಸ್ವಾಮ್ಯವನ್ನ ಮುರಿಯಲು ಸ್ಪೇನ್, ಪೋರ್ಚುಗಲ್ ಮತ್ತು ಮುಂತಾದ ಯುರೋಪಿನ ರಾಜರು ಹೊಸ ಸಮುದ್ರ ಮಾರ್ಗಗಳನ್ನ ಹುಡುಕ್ಲಿಕ್ಕೆ ನಾವಿಕರನ್ನ ಪ್ರೋತ್ಸಾಹ ಮಾಡ್ತಾರೆ. ಅಂದ್ರೆ ಇಲ್ಲಿ ನೋಡಿ, ಇಟಲಿಯ ನಾವಿಕರು ಏನಿದ್ರಲ್ವಾ ಅವ್ರೇನ್ ಮಾಡ್ತಾ ಇದ್ರು, ಏಕಸ್ವಾಮ್ಯವನ್ನ ಪಡ್ಕೊಂಡಿದ್ರು. ಅಂದ್ರೆ ಅವ್ರೇನ್ ಪರ್ಚೇಸ್ ಮಾಡ್ಕೊಳ್ತಿದ್ರು ವಸ್ತುಗಳನ್ನ ತಮ್ಗೆ ಇಷ್ಟ ಬಂದಂತಹ ರೀತಿಯಲ್ಲಿ ಆ ಒಂದು ಬೆಲೆಯಲ್ಲಿ ಮಾರ್ತಾ ಇದ್ರು. ಸೊ ಇದನ್ನ ತಡೆಗಟ್ಟಲಿಕ್ಕೆ ಅಂತೇಳಿ ಸ್ಪೇನ್ ಇರ್ಬೋದು, ಪೋರ್ಚುಗಲ್ ಇರ್ಬೋದು ಮತ್ತು ಬೇರೆ ಯುರೋಪಿನ ರಾಜರು ತಾವೇ ಓನಾಗಿ ಈ ಒಂದು ವ್ಯಾಪಾರವನ್ನ ಮಾಡಲಿಕ್ಕೆ ಅಂತೇಳಿ ಹೊಸ ಸಮುದ್ರ ಮಾರ್ಗಗಳನ್ನ ಕಂಡುಹಿಡಿಲಿಕ್ಕೆ ಅನೇಕ ನಾವಿಕರಿಗೆ ಪ್ರೋತ್ಸಾಹವನ್ನ ನೀಡ್ತಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್, ಹೊಸ ಸಾರ್ವಜನಿಕ ಆವಿಷ್ಕಾರಗಳಾದ ಸಾರಿ ಹೊಸ ವೈಜ್ಞಾನಿಕ ಆವಿಷ್ಕಾರಗಳಾದ ದಿಕ್ಸೂಚಿ, ಆಸ್ಟ್ರೋಲೋಬ್, ಸಿಡಿಮದ್ದು ಮೊದಲಾದವುಗಳು ನೌಕಾಯಾನಕ್ಕೆ ನೆರವಿಗೆ ಬರ್ತವೆ. ಅಂದ್ರೆ ಏನು, ದಿಕ್ಸೂಚಿ ಇರ್ಬೋದು, ಆಸ್ಟ್ರೋಲೋಬ್ ಅಂತಕ್ಕಂಥದ್ದು ಇರ್ಬೋದು, ಸಿಡಿಮದ್ದುಗಳನ್ನು ಈ ಹೊಸದಾಗಿ ಕಂಡುಹಿಡಿತಾರೆ ಸೈಂಟಿಸ್ಟ್ಗಳು, ಇವು ಕೂಡ ಒಂದು ನೌಕಾಯಾನಕ್ಕೆ ಸಹಾಯವನ್ನ ಮಾಡ್ತವೆ. ಇನ್ನು ಮೂರನೇ ಪ್ರಶ್ನೆ, ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದ ಯುರೋಪಿಯನ್ನರುಗಳು ಯಾರು ಅಂತ ಕೇಳಿದ್ರೆ ಮೊದಲನೇದಾಗಿ ಪೋರ್ಚುಗೀಸರು ಬರ್ತಾರೆ, ಡಚ್ಚರು ಬರ್ತಾರೆ, ಇಂಗ್ಲೀಷರು ಬರ್ತಾರೆ ಮತ್ತು ಫ್ರೆಂಚರು ಕೊನೆಯದಾಗಿ ಭಾರತಕ್ಕೆ ಬರ್ತಾರೆ. ಮಾರ್ತಾಂಡವರ್ಮನು ಡಚ್ಚರನ್ನ ಹೇಗೆ ನಿಯಂತ್ರಿಸಿದನು? ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರೋ ಕ್ವಶನ್ ಆಗಿದೆ. ರಾಜಧಾನಿಯನ್ನ ಪದ್ಮನಾಭಪುರದಿಂದ ಇವನೇನ್ ಮಾಡ್ತಾನೆ, ತಿರುವನಂತಪುರಕ್ಕೆ ಸ್ಥಳಾಂತರವನ್ನ ಮಾಡ್ತಾನೆ, ನೆನ್ಪಿಟ್ಕೊಳ್ಳಿ. ಇನ್ನು ಕಾಯಂಕುಳಂ, ಕೊಚ್ಚಿ, ಪುರಕ್ಕಾಡ್ ಮತ್ತು ಒಡಕುಂಕೂರ್ ಈ ಒಂದು ಸಂಸ್ಥಾನಗಳ ಜೊತೆಗೆ ಏನ್ ಮಾಡ್ತಾರೆ ಅಂದ್ರೆ ಡಚ್ಚರು ಆ, ಸೇರ್ಕೊಂಡು ತಿರುವಾಂಕೂರಿನ ಮೇಲೆ ದಾಳಿ ಮಾಡ್ತಾರೆ. ಅಂದ್ರೆ ಈ ಮೂರು ಸಂಸ್ಥಾನಗಳು ಮತ್ತು ಡಚ್ಚರು ಎಲ್ಲರೂ ಸೇರ್ಕೊಂಡು ತಿರುವಾಂಕೂರ್ ಮೇಲೆ ದಾಳಿ ಮಾಡ್ತಾರೆ. ಆದ್ರೆ ಈ ಒಂದು ಮಾರ್ತಾಂಡವರ್ಮ ಏನಿದ್ನೋ ಅವರನ್ನ ಸೋಲಿಸ್ತಾನೆ ಆ ಯುದ್ಧದಲ್ಲಿ. ಆ ಯುದ್ಧದಲ್ಲಿ ಡಚ್ಚರಿಂದ ನೆಡುಮಂಗಡ ಮತ್ತು ಕೊಟ್ಟಾರಕರ ಅಂತಕ್ಕಂತಹ ವ್ಯಾಪಾರಿ ಕೇಂದ್ರಗಳನ್ನ ಅವನು ವಶಪಡಿಸ್ಕೊಂಡು ಬಿಡ್ತಾನೆ. ಸೊ ಇವಿಷ್ಟು ಮಾರ್ತಾಂಡವರ್ಮನ ಸಾಧನೆಗಳಾಗಿದ್ದಾವೆ. ಇನ್ನು ಎರಡನೇ ಕರ್ನಾಟಕ ಯುದ್ಧವನ್ನ ವಿವರಿಸಿ ಅಂತ ಕೇಳಲಾಗಿದೆ.
ಮೊದಲನೇದಾಗಿ ಪಾಯಿಂಟ್ ನೋಡಿ, ಫ್ರೆಂಚರು ಅಸಫ್ ಜಾನ ಮತ್ತೊಬ್ಬ ಮಗನಾದ ಸಲಾಬತ್ ಜಂಗ್ನನ್ನ ಹೈದರಾಬಾದಿನ ನಿಜಾಮನಾಗಿ ಮಾಡ್ತಾರೆ. ಅವನ ರಕ್ಷಣೆಗೆ ಆಸ್ಥಾನದಲ್ಲಿ ಫ್ರೆಂಚರು ತಮ್ಮ ಸೈನ್ಯ ಸಹಿತ ಬುಸ್ಸಿ ಅಂತಕ್ಕಂತಹ ಒಬ್ಬ ಅಧಿಕಾರಿಯನ್ನ ನೇಮಕ ಮಾಡ್ತಾರೆ. ಇನ್ನೊಂದು ಕಡೆ ಫ್ರೆಂಚರ ಬೆಂಬಲದಿಂದ ಚಂದಾ ಸಾಹೇಬ್ ಏನ್ ಮಾಡ್ತಾನೆ ಅಂದ್ರೆ ಕರ್ನಾಟಕನ ನವಾಬ ಆಗಿರ್ತಾನೆ. ಬ್ರಿಟಿಷ್ ಅಧಿಕಾರಿಯಾಗಿದ್ದಂತಹ ರಾಬರ್ಟ್ ಕ್ಲೈವ್ ಕರ್ನಾಟಕದ ರಾಜಧಾನಿ ಅರ್ಕಾಟಿನ ಮೇಲೆ ಆಕ್ರಮಣ ಮಾಡಿ ಫ್ರೆಂಚರು ಮತ್ತು ಚಂದಾ ಸಾಹೇಬನ್ನ ಸೋಲಿಸ್ತಾರೆ. ಈ ಯುದ್ಧದಲ್ಲಿ ಚಂದಾ ಸಾಹೇಬನನ್ನ ಕೊಲೆ ಮಾಡಲಾಗುತ್ತೆ. ಅವನ ಸ್ಥಾನಕ್ಕೆ ಬ್ರಿಟಿಷರು ಅನ್ವರುದ್ದೀನ್ನ ಮಗನಾಗಿದ್ದಂತಹ ಮಹಮ್ಮದ್ ಅಲಿಯನ್ನ ನವಾಬನನ್ನಾಗಿ ನೇಮಕ ಮಾಡ್ತಾರೆ. ಇನ್ನು ಈ ಯುದ್ಧವು ಪಾಂಡಿಚೇರಿ ಒಪ್ಪಂದದೊಂದಿಗೆ ಮುಕ್ತಾಯ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಎರಡನೇ ಕರ್ನಾಟಕ ಯುದ್ಧ ಯಾವ ಒಂದು ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು ಅಂದರೆ ಪಾಂಡಿಚೇರಿ ಒಪ್ಪಂದ ಅಂತೇಳಿ ನೀವು ಬರಿಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್, ಪ್ಲಾಸಿ ಕದನಕ್ಕೆ ಕಾರಣಗಳು ಅಂತ ಕೇಳಲಾಗಿದೆ. ಎಸ್ ನೋಡಿ, ಪ್ಲಾಸಿ ಕದನಕ್ಕೆ ಕಾರಣವಾದಂತಹ ಅಂಶಗಳನ್ನು ಇಲ್ಲಿ ಪಟ್ಟಿ ಮಾಡಲಾಗಿದೆ. ಕಂಪನಿಯ ವ್ಯಾಪಾರಕ್ಕಾಗಿ ನೀಡಿದಂತಹ ದಸ್ತಕಗಳನ್ನು ಬ್ರಿಟಿಷ್ ನೌಕರರು ಏನು ಮಾಡ್ತಾ ಇದ್ರು ಅಂದರೆ ದುರುಪಯೋಗ ಪಡಿಸ್ಕೊಳ್ತಾ ಇದ್ರು. ಅಂದರೆ ಕಂಪನಿಗೋಸ್ಕರ ಕೊಟ್ಟಿರೋದನ್ನ ಈ ನೌಕರರು ತಾವೇ ಯೂಸ್ ಮಾಡಿಕೊಂಡು ಲಾಭವನ್ನು ಗಳಿಸ್ತಾ ಇದ್ರು. ಇದರಿಂದ ಸಿರಾಜನ ಬೊಕ್ಕಸಕ್ಕೆ ನಷ್ಟ ಉಂಟಾಗ್ತಾ ಇತ್ತು. ಇದರಿಂದ ಅವನಿಗೆ ಕೋಪ ಬರುತ್ತೆ. ಇನ್ನು ಸಿರಾಜನ ಅನುಮತಿ ಪಡೀದೇನೆ ಆ ಕೋಟೆಯನ್ನ ದುರಸ್ತಿ ಮಾಡಿಸ್ತಾರೆ ಈ ಬ್ರಿಟಿಷರು. ಹಾಗೂ ಫಿರಂಗಿಗಳನ್ನ ತೆಗೆದುಹಾಕಲು ಸಿರಾಜ್ ಸೂಚಿಸಿದ್ರೂ ಕೂಡ ಬ್ರಿಟಿಷರು ಪಾಲಿಸಲಿಲ್ಲ. ಇದು ಅವನ ಕೋಪವನ್ನ ಹೆಚ್ಚಿಸುತ್ತೆ. ಇನ್ನು ಸಿರಾಜನು ಬ್ರಿಟಿಷರ ಪೋರ್ಟ್ ವಿಲಿಯಂ ಕೋಟೆಯನ್ನ ಗೆದ್ದು ನೂರ ನಲವತ್ತಾರು ಬ್ರಿಟಿಷರನ್ನ ಚಿಕ್ಕ ಕೊಠಡಿಯಲ್ಲಿ ಬಂಧಿಸಿಡ್ತಾನೆ. ಅವರ ಮೇಲೆ ಈ ಒಂದು ಪೋರ್ಟ್ ವಿಲಿಯಂ ಕೋಟೆಯ ಮೇಲೆ ಆಕ್ರಮಣ ಮಾಡ್ತಾನೆ. ಆಕ್ರಮಣ ಮಾಡಿ ಸುಮಾರು ನೂರ ನಲವತ್ತಾರು ಬ್ರಿಟಿಷರನ್ನ ಒಂದು ಚಿಕ್ಕದಾಗಿರ್ತಕ್ಕಂಥ ಕೊಠಡಿಯಲ್ಲಿ ಬಂಧಿಸಿಡ್ತಾನೆ. ಅವರಲ್ಲಿ ಸುಮಾರು ನೂರ ಇಪ್ಪತ್ತ್ಮೂರು ಮಂದಿ ಸತ್ತು ಹೋಗ್ಬಿಡ್ತಾರೆ. ಇದನ್ನೇ ಕಪ್ಪು ಕೋಣೆ ದುರಂತ ಅಂತೇಳಿ ಕರೆಯಲಾಗುತ್ತೆ. ಇದರಿಂದ ರಾಬರ್ಟ್ ಕ್ಲೈವ್ ಉಗ್ರ ಕೋಪದಲ್ಲಿ ಬಲಿಷ್ಠ ಸೇನೆಯೊಂದಿಗೆ ಆಕ್ರಮಣ ಮಾಡ್ತಾನೆ. ಅಂದರೆ ಈ ಒಂದು ನೂರ ಇಪ್ಪತ್ತ್ಮೂರು ಮಂದಿ ಏನು ಸತ್ತು ಹೋಗ್ಬಿಡ್ತಾರೋ ಇದರಿಂದಾಗಿ ರಾಬರ್ಟ್ ಕ್ಲೈವ್ಗೆ ಕೋಪ ಬರುತ್ತೆ. ಇದರಿಂದಾನೇ ಅವನು ಸಿರಾಜುದ್ದೀನನ ಮೇಲೆ ಯುದ್ಧವನ್ನ ಸಾರ್ತಾನೆ. ಇನ್ನು ನೆಕ್ಸ್ಟ್ ಪಾಯಿಂಟ್, ರಾಬರ್ಟ್ ಕ್ಲೈವ್ನು ನವಾಬನ ವಿರೋಧಿಗಳಾಗಿದ್ದಂತಹ ಮಾಣಿಕ್ ಚಂದ್, ನೇಮಿಚಂದ್, ಜಗತ್ ಸೇಠ್ ಇವರನ್ನ ತನ್ನತ್ತ ಸೆಳೆದುಕೊಳ್ತಾನೆ ಈ ಒಂದು ಸಿರಾಜನ ಮೇಲೆ ಆಕ್ರಮಣ ಮಾಡಲಿಕ್ಕೆ. ಸಾವಿರದ ಏಳ್ನೂರ ಐವತ್ತೇಳು ಜೂನ್ ಇಪ್ಪತ್ತ್ಮೂರರಂದು ಯುದ್ಧ ಆರಂಭ ಆಗುತ್ತೆ. ಈ ಯುದ್ಧದಲ್ಲಿ ಸಿರಾಜುದ್ದೌಲ್ ಸೆರೆ ಹಿಡಿದು ಅವನನ್ನು ಕೊಲ್ಲಲಾಗುತ್ತೆ. ಇನ್ನು ಪ್ಲಾಸಿ ಕದನದ ಪರಿಣಾಮಗಳು ಏನಾಗ್ತವೆ ಅಂತ ಕೇಳಿದರೆ, ಈ ಯುದ್ಧವು ಭಾರತೀಯರಲ್ಲಿದ್ದಂತಹ ಅನೈಕ್ಯತೆ, ಅಸಂಘಟನೆ ಮತ್ತು ಈ ಕಾಲದ ವ್ಯಾಪಾರಿ ವರ್ಗದಲ್ಲಿದ್ದ ಲೋಭಿತನವನ್ನು ಪ್ರದರ್ಶನ ಮಾಡುತ್ತೆ. ಇನ್ನು ಮಿರ್ ಜಾಫರ್ ಬಂಗಾಳದ ನವಾಬನಾಗ್ತಾನೆ. ಕಂಪನಿಯು ಬಂಗಾಳ ಪ್ರಾಂತ್ಯದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯುತ್ತೆ.
ಸಿರಾಜನು ಕಲ್ಕತ್ತಾದ ಮೇಲೆ ನಡೆಸಿದ ಆಕ್ರಮಣಕ್ಕೆ ಯುದ್ಧ ಪರಿಹಾರವಾಗಿ ಮಿರ್ ಜಾಫರ್ ಏನು ಮಾಡಬೇಕಾಗುತ್ತೆ ನೋಡಿ, ಕಂಪನಿಗೆ ಹದಿನೇಳು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿಗಳನ್ನು ಕೊಡಬೇಕಾಗುತ್ತೆ. ಇವಿಷ್ಟು ಪ್ಲಾಸಿ ಕದನದ ಪರಿಣಾಮಗಳು. ಇನ್ನು ಕೊನೆಯದಾಗಿ ಬಕ್ಸಾರ್ ಕದನವು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಬಕ್ಸಾರ್ ಕದನದ ಕಾರಣಗಳು. ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ ಆರಂಭದಲ್ಲಿ ನಿಷ್ಠೆಯಿಂದ ಇದ್ದಂತಹ ಮಿರ್ ಕಾಸಿಂ ಏನು ಮಾಡ್ತಾನೆ, ನಂತರದ ದಿನಗಳಲ್ಲಿ ತಾನೇ ಸ್ವಂತ ರಾಜ ಅಥವಾ ಸ್ವತಂತ್ರ ರಾಜ ಅಂಥೇಳಿ ಡಿಸೈಡ್ ಮಾಡ್ತಾನೆ. ದಸ್ತಕಗಳ ದುರ್ಬಳಕೆಯನ್ನು ಪರಿಶೀಲಿಸಿ ಬಂಗಾಳದ ಎಲ್ಲ ವ್ಯಾಪಾರವನ್ನು ಸುಂಕಮುಕ್ತ ಎಂದು ಘೋಷಣೆ ಮಾಡ್ತಾನೆ. ಇದರಿಂದ ಭಾರತೀಯರು ಸಹ ಆ ಸುಂಕವಿಲ್ಲದೇ ವ್ಯಾಪಾರ ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಇದರಿಂದ ಬ್ರಿಟಿಷರೊಂದಿಗೆ ಅವರು ಸ್ಪರ್ಧೆಗೆ ಇಳಿತಾರೆ. ಇದರಿಂದ ಬ್ರಿಟಿಷರ ಒಂದು ವ್ಯಾಪಾರಕ್ಕೆ ಏನಾಗುತ್ತೆ, ನಷ್ಟ ಆಗುತ್ತೆ. ಬ್ರಿಟಿಷರು ಮಿರ್ ಕಾಸಿಂನನ್ನು ಇಳಿಸಿ ಮತ್ತೆ ಮಿರ್ ಜಾಫರ್ನನ್ನು ನವಾಬನಾಗಿ ಮಾಡ್ತಾರೆ. ಇದರಿಂದ ಮಿರ್ ಕಾಸಿಮನು ಬ್ರಿಟಿಷರ ವಿರುದ್ಧ ಸಂಘಟನೆಯನ್ನ ಮಾಡ್ತಾನೆ. ಅವನು ಮೊಘಲ್ ದೊರೆ ಎರಡನೇ ಶಾ ಆಲಂ ಮತ್ತು ಅವಧನ ನವಾಬನಾಗಿದ್ದಂತಹ ಶುಜ್ ಉದ್ದೌಲರೊಂದಿಗೆ ಒಪ್ಪಂದ ಮಾಡ್ಕೊಳ್ತಾನೆ. ಮೂರು ಸಂಸ್ಥಾನದ ಸೇನೆಗಳು ಅಂದರೆ ಸಂಯುಕ್ತ ಸಂಸ್ಥಾನ ಅಂದರೆ ಯಾವ್ಯಾವ ಅಂದ್ರೆ ಇಲ್ಲಿ ಎರಡನೇ ಶಾ ಆಲಂ ಇರ್ಬೋದು, ಔದ್ನ ನವಾಬ ಇರ್ಬೋದು, ಅವ್ರ ಜೊತೆ ಸೇರಿಕೊಂಡು ಹೆಕ್ಟೋರ್ ಮನ್ರೋನ ನೇತೃತ್ವದಲ್ಲಿ ಬ್ರಿಟಿಷ್ ಸೇನೆಯನ್ನು ಹದಿನೇಳುನೂರ ಅರವತ್ನಾಲ್ಕರಲ್ಲಿ ಬಕ್ಸಾರ್ ಎಂಬಲ್ಲಿ ಎದುರಿಸಬೇಕಾಗುತ್ತೆ. ಆದರೆ ಈ ಒಂದು ಸಂಯುಕ್ತ ಸೇನೆಗೆ ಸೋಲಾಗುತ್ತೆ. ಇನ್ನು ಬಕ್ಸಾರ್ ಕದನದ ಪರಿಣಾಮ ಏನದು ಅಂತೇಳಿ, ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ಎರಡನೇ ಶಾ ಆಲಂ ನೀಡ್ತಾನೆ. ಶಾ ಆಲಂ ವಾರ್ಷಿಕ ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನು ಪಡೆದು ಬಂಗಾಳದ ಮೇಲಿನ ತನ್ನ ಹಕ್ಕೆಲ್ಲವನ್ನು ಕೂಡ ಬ್ರಿಟಿಷರಿಗೆ ಬಿಟ್ಕೊಡ್ಬೇಕಾಗುತ್ತೆ. ಇನ್ನು ಔದ್ನ ನವಾಬನಾಗಿದ್ದಂತಹ ಶುಜುದ್ದೌಲ್ ಕಂಪನಿಗೆ ಯುದ್ಧ ನಷ್ಟ ಪರಿಹಾರವಾಗಿ ಐವತ್ತು ಲಕ್ಷ ರೂಪಾಯಿ ಕೊಡಬೇಕಾಯಿತು. ಇನ್ನು ಮೀರ್ ಜಾಫರ್ ಮರಣ ಹೊಂದಿದ್ರಿಂದ ಅವನ ಮಗನಿಗೆ ವಿಶ್ರಾಂತಿ ವೇತನ ನೀಡಿ ಬಂಗಾಳದ ಸಂಪೂರ್ಣ ಆಡಳಿತವನ್ನು ಈಸ್ಟ್ ಇಂಡಿಯಾ ಕಂಪನಿನೇ ವಹಿಸಿಕೊಳ್ಳುತ್ತೆ. ಈ ರೀತಿ ಒಂದು ಬಕ್ಸಾರ್ ಪದ ಕದನದ ಪರಿಣಾಮಗಳು ಇರ್ತವೆ. ಎಷ್ಟಿರಲನ್ನು ಇವಿಷ್ಟು ನಿಮಗೆ ಹೆಲ್ಪ್ ಆಗ್ತವೆ ಈ ಪಾಯಿಂಟ್ಸ್ಗಳು ಅಂದ್ಕೊಂಡಿದ್ದೇನೆ. ಈ ಪಾಯಿಂಟ್ಸ್ಗಳು ನಿಮಗೆ ಹೆಲ್ಪ್ ಆಗಿದ್ರೆ ಮತ್ತು ಇದೇ ರೀತಿ ಎಲ್ಲ ಲೆಸನ್ಸ್ಗಳ ಪಾಯಿಂಟ್ಸ್ಗಳು ನಿಮಗೆ ಬೇಕು ಅಂದರೆ ಪಾಯಿಂಟ್ಸ್ಗಳು ಬೇಕು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿದರೆ ಮುಂದಿನ ದಿನಗಳಲ್ಲಿ ಅಥವಾ ನೆಕ್ಸ್ಟ್ ನಾನು ಆ ಒಂದು ಪಾಯಿಂಟ್ಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. Thank you for watching. Take care.